ನಮಸ್ಕಾರ ರೀ. ಇವತ್ತಿನ ದಿವಸ ಬೆಂಡೆಕಾಯಿ ಡ್ರೈ ಪಲ್ಯ ಮಾಡೋಣ. ಸೂಪರ್ ಟೇಸ್ಟಿಯಾಗಿ ಬರ್ತೈತಿ. ಬಿಸಿ ಬಿಸಿ ಜೋಳದ ರೊಟ್ಟಿ, ಚಪಾತಿ, ಅನ್ನಕ್ಕೆ ಸೈಡಿಗೆ ಕೂಡ ಮಸ್ತಾಗಿರ್ತೈತಿ ನೋಡಿರಿ. ಇಲ್ಲಿ ಬೆಂಡೆಕಾಯಿ ಸ್ವಚ್ಛ ತೊಳ್ಕೊಂಡು ಡ್ರೈಯಾಗಿ ಒರೆಸ್ಕೊಂಡು ಇವನ್ನ ಈ ಥರ ಹೆಚ್ಕೊಂಡು ಹುರಿತಾ ಇದ್ದೀನಿ. ಒಂದು ಪಾತ್ರೆಗೆ ಹಾ ಬಾಳ್ಗಿಗೆ ಹಾಕಿ ಒನ್ ಟೇಬಲ್ ಸ್ಪೂನ್ ಎಣ್ಣೆ ಹಾಕಿ ಚೆಂದಾಗಿ ಹುರಿಬೇಕು. ಈ ಥರ ಕಲರ್ ಚೇಂಜ್ ಆಗಬೇಕು, ಹಸಿ ಸ್ಮೆಲ್ಲೆಲ್ಲ ಹೋಗಬೇಕು. ಈ ಥರ ಹುರಿಬೇಕು ಚೆಂದಾಗಿ. ಇವನು ಒಂದು ಪ್ಲೇಟಿಗೆ ತೆಗೆದಿಟ್ಕೊಂಬಿಡೋಣ. ಈಗ ಅದೇ ಬಾಳ್ಗೆಯೊಳಗೆ ಅದೇ ಕಡಾಯಿಯೊಳಗೆ ಒಗ್ಗರಣೆ ಹಾಕೋಣ. ಒನ್ ಟೇಬಲ್ ಸ್ಪೂನ್ ಎಣ್ಣೆ ಹಾಕೇನಿ. ಎಣ್ಣೆ ಹೆಚ್ಚಿಗೆ ಬೇಡ, ಅಲ್ಲಿ ಹುರಿಯಾಕು ಹಾಕಿರ್ತೀವಿ, ಅತಿ ಹೆಚ್ಚಾರು ಚಲೋ ಆಗಂಗಿಲ್ಲ ನೋಡಿರಿ. ಈಗ ಒಂದು ಮೀಡಿಯಮ್ ಸೈಜ್ ಈರುಳ್ಳಿನ ಸಣ್ಣಕ್ಕೆ ಹೆಚ್ಚಿ ಹಾಕೋನು, ಅದು ಹಸಿ ಸ್ಮೆಲ್ ಹೋಗ್ಬೇಕು, ಚಂದ ಬಾಡಿಸ್ಕೊಳೋಣ. ಆನಂತರ ಟೊಮೆಟೊ ಹಾಕೋಣ ಒಂದು, ಅದನ್ನು ಸ್ಮೂತಾಗಿ ಬೇಯಿಸ್ಕೊಳೋಣ. ಬೆಂಡೆಕಾಯಿ ಆರೋಗ್ಯಕ್ಕೂ ಒಳ್ಳೆಯದು, ರುಚಿನೂ ಇರ್ತೈತಿ. ಈ ಥರ ಡ್ರೈ ಮಾಡ್ಕೊಂಡು ತಿನ್ನಿರಿ, ಬರೀ ಬಾಯಿಲೆ ತಿನ್ನಂಗಿರ್ತದೆ ನೋಡಿರಿ ಇದು ಪಲ್ಯ. ಈರುಳ್ಳಿ ಟೊಮೆಟೊ ಹಸಿ ಸ್ಮೆಲ್ ಹೋಗಿ ಚೆಂದಾಗಿ ಫ್ರೈ ಆದ ನಂತರ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋನು, ತಟಗೆ ಅರ್ಶಿಣ ಪುಡಿ ಹಾಕೋನು, ಖಾರ ಎಷ್ಟು ಬೇಕು ಹಾಕೋನು. ಇದನ್ನೆಲ್ಲ ಚೆಂದಾಗಿ ಮಿಕ್ಸ್ ಮಾಡೋಣ. ಇದೆಲ್ಲ ಮಿಕ್ಸ್ ಆದ ನಂತರ ಸಣ್ಣ ಉರಿ ಇಟ್ಕೊಂಡು ಫ್ರೈ ಮಾಡಿದಂಥ ಬೆಂಡಿ ಪೀಸ್ಗಳನ್ನು ಹಾಕೋಣ. ಇದನ್ನು ಚೆಂದಾಗಿ ಒಂದು ನಿಮಿಷ ಮಿಕ್ಸ್ ಮಾಡ್ಕೊಳೋಣ ಕೈ ಆಡಿಸ್ತಾ. ಒಗ್ಗರಣೆ ಜೊತೆಗೆ ಚೆಂದಾಗಿದು ಕೂಡ್ಕೋಬೇಕು. ಈ ಥರ ಒಂದು ಸಲ ಮಾಡಿರಿ, ಬರೀ ಬಾಯಲ್ಲೇ ತಿನ್ನಂಗೆ ಆಕತ್ ನೋಡಿರಿ, ಅಷ್ಟು ರುಚಿಯಾಗಿರ್ತತಿ. ಆರೋಗ್ಯಕ್ಕಂತೂ ಬೆಂಡೆಕಾಯಿ ಭಾಳ ಒಳ್ಳೆಯದು. ಒಂದು ಅರ್ಧ ಸ್ಪೂನ್ ಸಕ್ಕರೆ ಹಾಕೋಣ ಇಲ್ಲಿ. ಇಷ್ಟು ಹಾಕಿ ಚಂದ ಕಲಿಸಿದ್ನ ಪ್ಲೇಟಿಗೆ ಸರ್ವ್ ಮಾಡಿ ತೋರಿಸ್ತಾನೆ. ಯಾರಾದರೂ ಹೊಸಬ್ರು ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿರಿ. ರೆಡಿ ಆಯ್ತು ನೋಡಿರಿ ಬೆಂಡೆಕಾಯಿ ಡ್ರೈ ಪಲ್ಯ. ಮೇಲೊಂದು ಸ್ವಲ್ಪ ಸಣ್ಣ ಉರಿ ಇಟ್ಟು ಪ್ಲೇಟ್ ಮುಚ್ಚಿ ತೆಗೆದ್ಬಿಡೋಣ.
ಇದು ಪ್ಲೇಟಿಗೆ ಸರ್ವ್ ಮಾಡಿ ತೋರಿಸ್ತೀನಿ. ಎಷ್ಟು ಚೆನ್ನಾಗಾಗೈತೆ ನೋಡ್ರಿ, ಘಮ ಘಮ ಅಂತತಿ. ಇದಕ್ಕೆ ಮೇಲೆ ಒಂದು ಸ್ವಲ್ಪ ಕೊಬ್ಬರಿ ತುರಿ ಕೊತ್ತಂಬರಿ ಹಾಕಿಬಿಟ್ರೆ ರೆಡಿ ಆಯ್ತು ನೋಡ್ರಿ ನಮ್ಮ ಬೆಂಡೆ ಪಲ್ಯ. ಒಟ್ಟು ನೀರು ಎಲ್ಲೂ ಮುಟ್ಟಿಸ್ಬಾರ್ದು, ಡ್ರೈ ಆಗಿ ಮಾಡಬೇಕು, ಭಾಳ ಟೇಸ್ಟ್ ಆಗ್ತತಿ. ಇದ್ರ ಜೊತೆ ಬಿಸಿ ಬಿಸಿ ರೊಟ್ಟಿ ಅಥವಾ ಚಪಾತಿ ಇದ್ದು ಬಿಟ್ರೆ ಸೂಪರಾಗಿರ್ತತಿ. ಇಲ್ಲಿಗೆ ವಿಡಿಯೋ ಮುಗಿಸ್ತೇನೆ, ಮತ್ತೊಂದು ವಿಡಿಯೋದೊಂದಿಗೆ ಸಿಗ್ತೇನೆ. ನಮಸ್ಕಾರ.